ವರುಣಾದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾವನಾತ್ಮಕವಾಗಿ ಮತಕ್ಕೆ ಮನವಿ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾವನಾತ್ಮಕ ಏನೂ ಅಲ್ಲ, ಸ್ವಕ್ಷೇತ್ರದವರನ್ನ ಕೇಳಿದ್ದೇನೆ, ನನ್ನ ಸಹಜವಾದ ಮಾತದು, ಬೇರೆ ರೀತಿ ವಿಶ್ಲೇಷಣೆ ಏನಿಲ್ಲ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಸ್, ಹೆಚ್ಚು ಲೀಡ್ ಬೇಕು ಅಂತ ಸ್ವಕ್ಷೇತ್ರದವರನ್ನ ಕೇಳಿದ್ದೇನೆ ಅಷ್ಟೇ. ಕಳೆದ ಚುನಾವಣೆಯಲ್ಲಿ ನಮಗೆ ಬರೀ ನಲವತ್ತೆಂಟು ಸಾವಿರ ಲೀಡ್ ಬಂದಿತ್ತು, ಈ ಬಾರಿ ಅದನ್ನ ಅರವತ್ತು ಸಾವಿರ ಮುಟ್ಟಿಸಿ ಅಂತ ಹೇಳಿದ್ದೇನೆ. ಅದಕ್ಕೆ ಬೇರೆ ರೀತಿಯ ವಿಶ್ಲೇಷಣೆ ಏನೂ ಇಲ್ಲ, ಅದು ನನ್ನ ಸಹಜವಾದ ಮಾತುಗಳ ಅಷ್ಟೇ ಅಂತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಭಾವನಾತ್ಮಕ ಅಲ್ಲ, ನಿಮ್ಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ನಾ ಇರ್ಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ಯಾಕಂದ್ರೆ ಬಿ ಜೆ ಪಿ ಬಂದ್ಬಿಟ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ.
ಸರ್ ಸ್ವಲ್ಪ ಇತ್ತಾಳೆ.
ಬಿ ಜೆ ಪಿಯವರು ಬಂದರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ದೀನಿ ಅಷ್ಟೇ. ಆ ಹಿನ್ನೆಲೆಯಲ್ಲಿ ಹೇಳಿರೋದು.
ಎಲ್ಲಿ ಬರ್ಬೇಕಪ್ಪ? ನಾನು ಗಟ್ಟಿಯಾಗಿರ್ಬೇಕು ಅಂದ್ರೆ ನನಗೆ ಒಂದು ಅರವತ್ತು ಸಾವಿರ ಲೀಡ್ ಬೇಕು ಅಂದ್ರಲ್ಲ, ಅರವತ್ತು ಸಾವಿರ ಲೀಡು, ಅರವತ್ತು ಸಾವಿರ, ಅರವತ್ತು ಸಾವಿರ
ಅರವತ್ತು ಈ ನಲ್ವತ್ತು ಒಂದು ನಲ್ವತ್ತೇಳು ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದದೆ, ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ. ಸೋಮಣ್ಣ ನಿಂತರೂ ಕೂಡ ಕರ್ಕೊಬಂದು ನಿಲ್ಸ್ ನಿಲ್ಲಿಸಿದ್ರು ಕೂಡ ನಲವತ್ತೆಂಟು ಸಾವಿರ ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ ಅರವತ್ತು ಸಾವಿರ ಲೀಡ್ ಕೊಡಿ ಅಂತ ಹೇಳಿದ್ದೀನಿ. ಭಾವನಾತ್ಮಕ ಅಲ್ಲ, ನಿಮಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ನಾ ಇರ್ಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ಯಾಕಂದ್ರೆ ಬಿ ಜೆ ಪಿ ಬಂದ್ಬಿಟ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ.
ಸರ್ ಸ್ವಲ್ಪ ಇತ್ತಾಳೆ.
ಬಿ ಜೆ ಪಿಯವರು ಬಂದರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ದೀನಿ ಅಷ್ಟೇ. ಆ ಹಿನ್ನೆಲೆಯಲ್ಲಿ ಹೇಳಿರೋದು.
ಎಲ್ಲಿ ಬರ್ಬೇಕಪ್ಪ? ನಾನು ಗಟ್ಟಿಯಾಗಿರ್ಬೇಕು ಅಂದ್ರೆ ನನಗೆ ಒಂದು ಅರವತ್ತು ಸಾವಿರ ಲೀಡ್ ಬೇಕು ಅಂದ್ರಲ್ಲ, ಅರವತ್ತು ಸಾವಿರ ಲೀಡು, ಅರವತ್ತು ಸಾವಿರ, ಅರವತ್ತು ಸಾವಿರ
ಅರವತ್ತು ಈ ನಲ್ವತ್ತು ಒಂದು ನಲ್ವತ್ತೇಳು ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದದೆ, ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ನನಗೆ ನಲವತ್ತೆಂಟು ಸಾವಿರ ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ. ಸೋಮಣ್ಣ ನಿಂತರೂ ಕೂಡ ಕರ್ಕೊಬಂದು ನಿಲ್ಸ್ ನಿಲ್ಲಿಸಿದ್ರು ಕೂಡ ನಲವತ್ತೆಂಟು ಸಾವಿರ ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ ಅರವತ್ತು ಸಾವಿರ ಲೀಡ್ ಕೊಡಿ ಅಂತ ಹೇಳಿದ್ದೀನಿ. ಭಾವನಾತ್ಮಕ ಅಲ್ಲ, ನಿಮಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ನಾ ಇರ್ಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.